Hello guys.
Hello guys.
Welcome back to my vlog. ನಾವು ಕುಮಟಾಗೆ ಬಂದವ್ರೆ. ಕುಮಟಾಗೆ ಎಂತ ಬಂದ ನಂಗಂತ ಗೊತ್ತಿಲ್ಲ.
What rubbish I say.
Sandeep ಕರ್ಕ ಬಂದನು. ಇಲ್ಲಿ ಮಿನಿ ವಿಧಾನಸೌಧಕ್ಕೆ ಬಂದ್ಕ ದಾಂಧಲೆ ಮಾಡ್ತಾವ್ರೆ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಲೋಪಾರ್ ನನ್ ಮಕ್ಕಳನ್ನ.
ಟಾಪ್ ಫ್ಲೋರ್ ಅಲ್ಲ ಅದು. ಟಾಪ್ ಫ್ಲೋರ್ ಹಿಂಗೆ ಕಾಣಿಸ್ತದೆ. ಈಗ ನಾವು ಸೆಕೆಂಡ್ ಫ್ಲೋರ್ ಹೋತ್ರ ನಿಮ್ಗೂ ಕಾಣಿಸ್ತ್ರು. ನಮ್ದು ಲಿಫ್ಟ್ ಮೇಲೆ ತಿರುಗಾಟ. ನಾವಂದ್ರೆ ಹುಡ್ದಾಗಿಂದ ಫಾಶೆ ಅಲ್ಲ ಅದಕ್ಕೆ.
ಇದು ಸ್ವಲ್ಪ ಜಾಸ್ತಿ ಆಗ್ಲಿಲ್ಲ?
Yes, we are in the lift. Gulab jamun ಎಲ್ಲ ಮಸ್ತ್ ಅದ.
ಆಹಾ, ಇದಲ್ವಾ ಸ್ವರ್ಗ.
ಮಾ ದೊಡ್ಡದ ಕೈಯಲ್ಲಿ ಇಷ್ಟು ತಿರ್ಗಾಡ್ತಾವ. ಯಾರು ಬೀಸೊಡಿದ್.
ಸುಮ್ನೆ ಬಿಟ್ರೆ ಮಾತಾಡ್ತಾನೆ ಇದೆಯಲ್ಲ ನೀನು.
ಅನ್ಕೊಳ್ಳುವಂಥದ್ದು ಅಂತ ಇಲ್ಲ ಇಲ್ಲಿ. ಬೇಜಾರಪ್ಪ.
ಇನ್ನು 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 ಏನೋ ಬೇಕು.
ಶಟ್ಲಕ್ ಹೋಗಿ ಕೋಲ್ಟಲ್ಲ ಅದು ಇಲ್ಲಿ.
ಏನು ಅರ್ಥವೇ ಆಗ್ತಿಲ್ವೇ?
ಫ್ಲೋರ್ಗೆ ಹೋಗು. ಕೆಲ್ಸ ಇಲ್ಲದೆ ಕೆಲಸ ಮಾಡೋದು ಅಂದ್ರೆ ಇದೆ.
ವರ್ಕಿಂಗ್ ಡೇ ಅಲ್ಲಿ ಆಟ ಆಡ್ತಾ ಟೈಮ್ ಪಾಸ್ಗೋಸ್ಕರ ಲೈಫ್ ನ ಸ್ಪಾಯ್ಲ್ ಮಾಡ್ಕೋತಾ ಇದ್ದೀರಾ ಅಂದ್ರೆ ನೀವೆಲ್ಲ ಕೆಲಸ ಕಾರ್ಯ ಇಲ್ದಿರೋ ವೇಸ್ಟ್ ಬಾಡಿಗಳು. ನಿಮ್ಮಂತವರು ಇರೋದು ನಿಜವಾಗ್ಲೂ national waste. Arrest them.
ಅಲ್ಲಿ ಯಾರೋ ಇದ್ರೆ ಅವ್ರು ನೋಟಾಕಿದ್ರು.
ಬರೀ ಇಂಥದೆಯಾ?
ಈಗ ಒಂಥರ ಮಜಾ.
ಮಸ್ತ್ ಅದ ಇದು.
ನಸ್ಗುನ್ನಿ ಕಾಯಿ ನನ್ನ ಮಗನೇ, ನೀನ್ ನಾಚ್ಕೊಳ್ಳೋದ್ ಏನಾದ್ರೂ ಗರ್ಭಿಣಿ ಹೆಂಗಸ್ರು ನೋಡ್ಬಿಟ್ರೆ ದಿಢೀರಂತ ಹೆರ್ಗೆನೆ ಆಗೋಯ್ತದೆ.
ಇದು ಮಿನಿ ವಿಧಾನಸೌಧ ಗಾರ್ಡನ್ ಇದು.
ಇನ್ನೂ ದೊಡ್ಡದಾಗಿ ಯೋಚನೆ ಮಾಡಬೇಕು.
ಈ ಗ್ರೌಂಡ್ ಫ್ಲೋರಿಗೆ. ಇಲ್ಲಿ ಎಸಿ ವ್ಯವಸ್ಥೆ ಅಂತ ಹೇಳ್ಬೇಕಾಯ್ತು.
ಸಖತ್ ಹೀಟಲ್ಲಿ ಇರ್ತೀರ ನೀವು ಯಾವಾಗ್ಲೂ.
ಗ್ರೌಂಡ್ ಫ್ಲೋರ್ ಅನ್ಕೊಂಡು ಒಂದೇ ಫ್ಲೋರ್ ಮಾಡ್ಕೊಂಡಿದ್ರೆ ಮತ್ತೆ ಅಲ್ಲಿ ಜನಕ್ಕೆ ನೆಗಾಡ್ತವ್ರು ನಾವು. ಸಾಯ್ ಅಪ್ರೂಪಕ್ಕೆ ಲಿಫ್ಟ್ ಹತ್ರ ಹಿಂಗೆ ಹೋಗುದು. ಈಗ ನಾವು ಸಂದೀಪನ ಗಾಡಿಗೆ ಟೈರ್ ಹಾಕ್ಸೋಕೋತವ್ರಿ. ಈ ಟೈರು ಬೋಳು, ನನ್ನ ತಲೆನೂ ಬೋಳು. ಅದ್ರ ಸಲುವಾಗಿ ಒಂದು ಒಳ್ಳೆ ಟೈರ್ ಹಾಕ್ಸುವ. ನಾವೀಗ ಅಂಗಡಿಯಲ್ಲೇ ಸಿಕ್ತ್ರು. ಬಾಯ್ ಬಾಯ್. ಅಂತೂ ಟೈರ್ ಅಂಗಡಿಗೆ ಬಂದ್ಬಿಟ್ರು.
ಯಾವ ಟೈರ್ ಚಲೋ ಇದೆ ಅಂತ ಕಮೆಂಟ್ ಹಾಕಿ ನೋಡುವ ನೀವೇ. ಸ್ಯಾಂಡಿ ಫೇವ್ರೇಟ್ ಅಪೋಲೋ ಅಂತ ಅದೇ ಕೇಳ್ದವನು.
ठीक है.
Smile please. ಈಗ ಬಂದಿರೋ ಕೆಲಸ ಮುಗೀತು. ಈಗ ಎಲ್ಲೋತ್ರ ನಂಗೆ ದೇವರಣೆ ಗೊತ್ತಿಲ್ಲ. ಏ, ಈಗ ಹೆಂಗ್ ಬೇಕಾದ್ರೆ ತಿರ್ಸೋಡಿ, ನಾನು ತಿರುಪ್ತೇ ಉಳಿಬೇಕಾದ್ರೆ. ಹಿಂದೆ ಏನ್ ಬೇಕಾರ ಅಲ್ಲ, ನನ್ ಮುಂದಿನ ಟೈರ್ ಸರಿ ಇರ್ಬೇಕಂತ ಯಾವ್ದು
ಏನಂತೀರಾ?
ಮಾತಾಡ ಹೆಲ್ಮೆಟ್ ಹಾಕೊಂಡು ಏನೇನೋ ಮಾತಾಡ್ತವನೆ, ನಂಗೇನು ಕೇಳುದಿಲ್ಲ. ಅವ ಹಾಕೊಳ್ಳೋದು ಹಿಂದ್ ಬದಿ ಕೂತ್ಕೊಂಡು. ನಮ್ ನೆಕ್ಸ್ಟ್ ಪಯಣ ಗಿಫ್ಟ್ ಕಡೆ. ಲವರ್ ಗಿಫ್ಟ್ ತಗೊಂಡನ ಸ್ಯಾಂಡಿ. ಅರ್ಧ ತಾಸು ಮಾಡ್ದ ಒಂದು ಗಿಫ್ಟ್ ತಗೊಂಡೋಕೆ. ಯಾವ್ದು ದೇವ್ರೆ, ಸ್ಯಾಂಡಿ ಒಳ್ಳೆ ಬುದ್ಧಿಗಳು.
ಚಾನ್ಸೇ ಇಲ್ಲ, ನೋ ವೇ.
ಗಿಫ್ಟ್ ಎಲ್ಲ ತಕೊಂಡಾಯ್ತು. ಬಾರ್ಗೇನಿಂಗ್ ಹೆಂಗ್ ಮಾಡ್ದ ಅಂದ್ರೆ ಮತ್ತೊಂದ್ಸಲಿ ಬಂದ್ರೆ ಮೆಟ್ನಲ್ಲಿ ಹೊಡಿತು ಓನರ್ ಮಾತ್ರ. ಆ ನಮೂನಿ ಬಾರ್ಗೇನಿಂಗ್ ಮಾಡೋದು.
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ ನಿಮ್ಗೊಂಚೂರು ಮಾನ ಮರ್ಯಾದೆ ಇಲ್ವಾ? ಥೂ ನಿಮ್ ಜನ್ಮಕ್ಕೆ.
A few moments later.
ಇವನು ಗಾಡಿಗೆ ಒಂದೆರಡು ತೊಂದ್ರೆ ಅಲ್ಲ, ಈಗ ಮತ್ತೊಂದು ಗ್ಯಾರೇಜಿಗೆ ಬಂದವ್ರು ಈಗ ಸರಿ ಮಾಡ್ಸುದು ಸಾಯಿಲ್. ತಕೊಂಡಾಗ ಇನ್ನೊಂದು 50,000 ಖರ್ಚಾಗಿ.
ಏನು ಒಂದು ಹೇಳೋಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ. ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ಗ್ಯಾರೇಜ್ ಕೆಲಸನ ಮುಗಿಸ್ಕೊಂಡು ಈಗ ನಮ್ಮ ಪಯಣ ಅಘನಾಶಿನಿ. ಹೆಂಗು ಹೊಸ ಟೈರ್ ಹಾಕ್ಸಿಲ್ಲ ಫಾಸ್ಟ್ ಹೊಡಿಯ. ಇದೆಂತ ಕುಂಟ ನಾಯಿ ಯಾರು ಹಿಂದ್ ಹಾಕ್ಸಕ್ ಹೋಗುದು. ಏ, ಯಾವ್ದು ಬಿಕ್ಸ್ ಬರ್ತದೆ ಗಾಯ್ಸ್. ಏ, ಚೆನ್ನಾಗವ್ರ ಇಬ್ರು.
25-26 ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್. ಮೂರೊತ್ತು ಹುಡುಗಿರ ವಿಷಯ ಮಾತಾಡ್ತೀರ.
ಚೆನ್ನಾಗಿದ್ರೆ ಮತ್ತೊಂದ್ಸಲ ಹಿಂತಿರುಗಿ ನೋಡ್ಬೋದು, ಆತರ ಏನಿಲ್ಲ.
ನಸ್ಗುನ್ನಿ ಕಾಯಿ ನನ್ನ ಮಗನೇ, ನೀನ್ ನಾಚ್ಕೊಳ್ಳೋದ್ ಏನಾದ್ರೂ ಗರ್ಭಿಣಿ ಹೆಂಗಸ್ರು ನೋಡ್ಬಿಟ್ರೆ ದಿಢೀರಂತ ಹೆರ್ಗೆನೆ ಆಗೋಯ್ತದೆ.
ಅಂದ್ರ ಅದು ದೇವ್ರು ಕೊಟ್ಟಿರೋ ಸೃಷ್ಟಿ ಯಾವಾಗೂ ನಾವು ಹೊಗಳ್ಬೇಕಾಗ್ತದೆ ನೋಡ್ಕೊಂಡು. ಇಲ್ಲಾರ ಅವ್ರು ಅಷ್ಟು ಚಂದ ಹುಟ್ಟದ್ದು ವೇಸ್ಟ್ ಆಗುತ್ತದೆ ಅದಕ್ಕೆ. ಏ ಗಾಯ್ಸ್, ನಾಯಿ ಅಡ್ಡೋಯ್ತು. ಅದು ಗೊತ್ತಿಲ್ಲ ನಾವೆಂತ ದರಿದ್ರ ಅನ್ಕೊಂಡೆ.
ನೀನ್ ನೋಡಿದೀನಿ.
ಅದ್ರ ರಸ್ತೆಗೆ ನಾವ್ ಅಡ್ಡೋದದ್ದು, ನಮ್ ರಸ್ತೆಗೆ ಅದು ಅಡ್ಡೋದದ್ದಲ್ಲ. ಈಗ ನಾಳೆಗೆ ಸಾಯ್ಬೇಕೇನದು. ತಮ್ಮ.
ನಮಸ್ಕಾರ ಗುರುಗಳೇ.
ಅಣ್ಣ ಜೋಶಲ್ಲಿ ಗಾಡಿ ಹೊಡಿತಾರೆ, ಎಲ್ಲ ಚಂಡಾಡ್ಗ ಬೀಳ್ಬೇಕೇನ. ಇಲ್ಲಿಂದ ಒಂದ್ ಸೈಕ್ ವ್ಯೂ ಪಾಯಿಂಟ್ ಇದೆ.
Here I come. Oh, here I come. Oh.
ಕಂಡಷ್ಟೇ ನೋಡ್ಕೊಳ್ಳಿ, ನಮ್ಮ ಕಣ್ಣು ಕಾಣೋದೇ ಇಷ್ಟು, ಇನ್ನು ಈ ಮೊಬೈಲ್ ಅಲ್ಲಿ ನಿಮ್ಮ ಕಣ್ಣಂಗ. ಏ, ಮನೆಗೆ ಹೋಗ್ ಗೊತ್ತಾಗಲ್ವೇನಾ? ಶಾಲಿ ಬಿಟ್ಲ ನಿಂಗೆ?
ಅವನು ಪೆಂಗುಂಡೆದೆ, ನೀನು ಪೆಂಗುಂಡೆದೆ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ. ನಂಗೆ ಅದೇ ಬೇಜಾರಾಯ್ತು.
ಕೊನೆಗೂ ಬಂದ್ಬಿಟ್ವಿ ಅಘನಾಶಿನಿ.
ಆಯ್ತು, ಆಮೇಲೆ?
ಬಾರ್ಜ್ ಬಿಡ್ತ್ರ ಏನು ಅದೇನು ಕೇಳ್ಕೊ ಬರಲ್ಲ. ಬಿಡ್ಲಿಲ್ಲ ಅಂದ್ರೆ ಮತ್ತ 18 ಕಿಲೋಮೀಟರ್ ವಾಪಸ್ ಹೋಗ್ಬೇಕು ನಾವು ಮನೆಗೆ.
ಇದು ಆಕ್ಚುಲಿ ಚೆನ್ನಾಗಿ.
ಜನ ತುಂಬಿದಾರ, ನಾವು ಮೀಸಾಡ್ಕೊ ಹೋಗುದೇ ಆಗುದಿಲ್ಲ.
ಇದು ಸ್ವಲ್ಪ ಜಾಸ್ತಿ ಆಗ್ಲಿಲ್ಲ.
ಅಲ್ಲಿರುವುದು ನಮ್ಮ ಮನೆ, ಇಲ್ಲಿ ಬಂದೇವಿ ಸುಮ್ಮನೆ. ಸೈಡ್ ನೀರೆಲ್ಲ ಮತ್ತೆ ಪಾನ್ ಆಸರದ ಕುಡ್ಕೊಳೋದು. ಇಲ್ಲಿ ಮಾತ್ರ ಅಘನಾಶಿನಲ್ಲಿ ಮಾತ್ರ ಸಿಗ್ತಿದೆ.
ಅಯ್ಯ, ನಿಮ್ಮಿಬ್ಬರದ್ದು ಇದೇ ಮಕ್ಕಳಾಟ ಆಗೋಯ್ತಪ್ಪ.
ನೀವು ಈ ಕಡೆ ಬಂದಾಗ ಇದನ್ನು ಹೋಗಿ 1 ಲೀಟರ್ ಬಾಟ್ಲಿ. ನಮ್ಮ ಅದೃಷ್ಟ ಇದು, ಫುಲ್ ಲೋಡ್. ಎರಡನೇ ಟ್ರಿಪ್ ಹೋಗ್ಬೇಕಂತ ನಾವು ಹಂಗೆ ಹೈವೇ ಮೇಲೆ ಹೋಗಿದ್ರೆ ಇಟ್ಟೊತ್ತಿಗೆ ಮನೆಗೆ ಹೋಗಿ ಮತ್ತೊಂದ್ಸಲ ಉಂಡ್ಕೊಂಡ್ ಮನಗ್ತಿದ್ದೆ ನಾನು.
ತಿಂದು ತಿಂದು ಹೊಟ್ಟೆ ನೋಡಿ ಹೆಂಗ್ ಬೆಳೆಸ್ಕೊಂಡಿದ್ದೆ. ಆಮೇಲೆ ಗುಡ್ಡೆ ನರಸಿಂಹ ಕೀಳ ಕಾಣ ಮಾಟ ಅನ್ಸ್ಕೊಂಡ್ಬಿಡ್ತೀಯ.
ಎರಡನೇ ಟ್ರಿಪ್ಪಿಗೆ ಜಾಗ ಹಿಡ್ದಾಯ್ತು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಂತೂ ಬಂದ್ಬಿಡ್ದೆ, ಬರೋಕ್ಕಾಗೋದಿಲ್ಲ ಮಾಡಿದೆ ಆ ನಮ್ಮನೆ ಲೋಡ್. ಆಮೇಲೆ ನಾ ಹೆಚ್ಚು ಕಮ್ಮಿ ಮಾಡಿ ನೋಡ್ಲಿಲ್ಲ, ನಾನು ಹೇಳ್ಕ ದುಡ್ಕ ಬಂದೆ.
ಸುಮ್ಮನೆ ನಮಗ್ ಬರೀ ಬುರುಡ ಬಿಡ್ತೀರಿ ಇಬ್ರು ಸೇರ್ಕೊಂಡು.
ಎಲ್ಲಿ ತನಕ ಅಂತೂ ಬಂದ್ಬಿಟ್ರು. ಈಗ ಆಯ್ತಾ, ಇಷ್ಟೇ ಇವತ್ತಿನ vlog. Peace out, bye bye.
ನಿರಂತರ ಸುದ್ದಿಗಾಗಿ ನಿರೀಕ್ಷಿಸಿ TV9. Cameraman Giriram ಜೊತೆ ಗುಡ್ಡೆ ನರಸಿಂಹ ಜಂಗ್ಲಿ.